Hello drone army, ಎಲ್ರಿಗೂ ನಮಸ್ಕಾರ. ಈ ಬಾರಿ ನನಗೆ ತುಂಬಾ ಇಷ್ಟವಾಗಿರೋ ಕಂಟೆಸ್ಟೆಂಟ್ ಬಂದು ಹನುಮಂತ್ ಅವರು. ಈ ಬಾರಿ BigBoss ಅಲ್ಲಿ ಹನುಮಂತ್ ಅವ್ರು ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ. ನಮ್ಮ ಡ್ರೋನ್ ಆರ್ಮಿ ಎಲ್ಲಾ ವೋಟ್ಸ್ಗಳನ್ನ ಹನುಮಂತ್ ಅವ್ರಿಗೆ ಹಾಕಿ ಫೋನ್ಗಳನ್ನ ಕುಟ್ಟಿ ಪುಡಿ ಪುಡಿ ಮಾಡ್ಬಿಡಿ. ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗುವಷ್ಟರಲ್ಲಿ ಎಲ್ಲ ವೋಟ್ ಮಾಡಿ ಅವ್ರನ್ನ ಗೆಲ್ಸೋಣ ಹನುಮಂತ್ ಅವ್ರನ್ನ. ಅವ್ರು ಒಳ್ಳೇದಾಗ್ಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ಕಡೆದಾಗ ಒಂದು ವಿಷಯ ಹೇಳ್ತೀನಿ, ವೋಟಿಂಗ್ ಪ್ರಕಾರ ಏನಾದ್ರು ಹೋಗೋದಿದ್ರೆ ವೋಟಿಂಗ್ ಪ್ರಕಾರ ಏನಾದ್ರು ಹೋಗೋದಿದ್ರೆ ಹನುಮಂತ್ ಅವರೇ ಗೆಲ್ತಾರೆ, ಅವರೇ ಗೆಲ್ಲಬೇಕು. ಹಲೋ ಡ್ರೋನ್ ಆರ್ಮಿ, ಎಲ್ರಿಗೂ ನಮಸ್ಕಾರ. ಈ ಬಾರಿ ನನಗೆ ತುಂಬಾ ಇಷ್ಟವಾಗಿರೋ ಕಂಟೆಸ್ಟೆಂಟ್ ಬಂದು ಹನುಮಂತ್ ಅವರು. ಈ ಬಾರಿ BigBoss ಅಲ್ಲಿ ಹನುಮಂತ್ ಅವ್ರು ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ. ನಮ್ಮ ಡ್ರೋನ್ ಆರ್ಮಿ ಎಲ್ಲಾ ವೋಟ್ಸ್ಗಳನ್ನ ಹನುಮಂತ್ ಅವ್ರಿಗೆ ಹಾಕಿ ಫೋನ್ಗಳನ್ನ ಕುಟ್ಟಿ ಪುಡಿ ಪುಡಿ ಮಾಡ್ಬಿಡಿ. ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗುವಷ್ಟರಲ್ಲಿ ಎಲ್ಲ ವೋಟ್ ಮಾಡಿ ಅವ್ರನ್ನ ಗೆಲ್ಸೋಣ ಹನುಮಂತ್ ಅವ್ರನ್ನ. ಅವ್ರು ಒಳ್ಳೇದಾಗ್ಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ಕಡೆದಾಗ ಒಂದು ವಿಷಯ ಹೇಳ್ತೀನಿ, ವೋಟಿಂಗ್ ಪ್ರಕಾರ ಏನಾದ್ರು ಹೋಗೋದಿದ್ರೆ ವೋಟಿಂಗ್ ಪ್ರಕಾರ ಏನಾದ್ರು ಹೋಗೋದಿದ್ರೆ ಹನುಮಂತ್ ಅವರೇ ಗೆಲ್ತಾರೆ.